ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಮಸ್ತ್ ಆಗಿರುವಂತಹ Homemade Ice cream recipe ಯನ್ನು ತೋರಿಸ್ಕೊಡಕತ್ತೀವಿ ರೀ. ಹೆಂಗೆ ಮಾಡೋದು ಅನ್ನೋದು ಭಾಳ ಸರಳ ಐತ್ರಿ. ಅಷ್ಟು ಸಿಂಪಲ್ ಆಗಿ ನಾವು ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ವಿತ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ರೀ. ಹಾಗಾದ್ರೆ ಇನ್ನು ಮ್ಯಾಗಿಂದ ನೀವು ಮನೆ ಒಳಗನ ಅತಿ ಮಸ್ತಾಗಿರುವಂತಹ ಕ್ರೀಮಿ ಟೆಕ್ಸ್ಚರ್ ಆಗಿರುವಂತಹ ಐಸ್ ಕ್ರೀಮನ್ನು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು, ಯಾವಾಗ ಬೇಕಾದ್ ಮಾಡ್ಕೊಳ್ಬೋದು. ಹಾಗಾದ್ರೆ ತಡ ಮಾಡ್ಲಾರ್ದ ನೋಡಕ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ಈಗ ಏನು ಮಾಡೋಣ, ಮೊದಲಿಗೆ ಒಂದು ಪಾತ್ರೆದಾಗ ನಾವಿಲ್ಲಿ ಫುಲ್ ಪ್ಯಾಟ್ ಮಿಲ್ಕನ್ನು ಹಾಕಾಕತ್ತೀವಿ. 1 ಲೀಟ್ರಷ್ಟು ನಾವಿಲ್ಲಿ ತೊಗೊಂಡಿದ್ದೇವೆ ರೀ. ಅದ 1 ಲೀಟರ್ದಾಗಿನ ಸ್ವಲ್ಪ ಹಾಲನ್ನು ಒಂದು ಬಟ್ಲು ಅಥವಾ ಒಂದು ಯಾವುದ್ರ ಬೇರೆ ಕಪ್ನಾಗೂ ಹಾಕಿ ಇಟ್ಕೊರಿ. ಟೋಟಲ್ ಎರಡು ಸೇರಿ ಒಂದೇ ಕಪ್. ಈಗ ಕಪ್ದಾಗ ಏನು ಹಾಲು ತೆಗೆದಿಟ್ಕೊಂಡಿದ್ದಿರಲ್ಲ, ಅದಕ್ಕೆ ನಾವಿಲ್ಲಿ 3 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನು ಸೇರಿಸಿ ಮಿಕ್ಸ್ ಮಾಡಿಟ್ಟಿದ್ದೀವಿ. ಕಸ್ಟರ್ಡ್ ಪೌಡ್ರಲ್ಲಿ ನಾವು ವೆನಿಲಾ ಫ್ಲೇವರ್ ತೊಗೊಂಡಿರ್ತೀವಿ, ಅದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡಿ ಇಡ್ರಿ. ಆಮೇಲೆ ತಾಯಿ ಕಡೆ ಹಾಲು ಏನು ನಾವು ತೊಗೊಂಡಿದ್ದೀವಲ್ಲ ಒಂದು ಪಾತ್ರೆ ಅಥವಾ ಕಡಾಯ್ದಾಗ ಅವನ್ನ ಕುದಿ ಹಾಕೊಂಡು ಇಡ್ರಿ. ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರ್ರಿ. ಆಮೇಲೆ ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ಸೇರ್ಸಾಕತ್ತೀವಿ ರೀ. ಅರ್ಧ ಕಪ್ಪಷ್ಟು ಸಕ್ಕರೆ ಸೇರಿಸಿ ಅದನ್ನು ಮಿಕ್ಸ್ ಮಾಡಾಕತ್ತೀವಿ. ಈಗ ಆ ಸಕ್ಕರೆ ಏನೈತಿದ್ರಲ್ಲ ಹಾಲು ಜೊತೆ ಚಲೋ ತಂಗಿ ಕೂಡ್ಕೊಳ್ಬೇಕು. ಇದು ಸಕಾಸ ಹಾಲನ್ನು ಕುದೀತಾ ಇರಬೇಕು. ನೀವೇನು ಮಾಡಿರಿ, ನಡ್ಬಾರ್ಕ ಬಿಡ್ಲಾರ್ದ ಅದನ್ನು ತಿರುಗಾಡ್ಕೋತಾ ಇರ್ರಿ. ಅವಾಗ ಈ ಕಸ್ಟರ್ಡ್ ಪೌಡ್ರ್ ಏನು ನಾವು ಹಾಲ್ದಾಗ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ಹಾಕಿ ಈಗ ಸಾವಕಾಶ ನಾವು ತಿರುಗಾಡ್ಕೋತನ ಹಾಕೋನು, ಅಂದ್ರೆ ಮಿಕ್ಸ್ ಮಾಡ್ಕೋತನ ಆ ಕಸ್ಟರ್ಡ್ ಏನು ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ ಅದನ್ನ ಹಾಕಿ ಬರೋಬ್ಬರಿಯಾಗಿ ಅದನ್ನು ಕೂಡಿಸಿಬಿಡ್ನು. ನೋಡ್ಬೋದು ನೀವು ಮಸ್ತಾಗಿ ಸ್ವಲ್ಪ ನಿಮಗೆ ಗಟ್ಟಿ ಅನ್ಸಾಕ ಸ್ಟಾರ್ಟ್ ಆಯಿತು, ಅಂದ್ರೆ ತಿಕ್ಕ ಅನ್ಸಾಕತೈತ್ರಿ. ಈಗ ಗೊತ್ತಾತ್ರಲ್ಲ, ಹಂಗೆ ದಂಡಿ ಎಲ್ಲ ಬಿಡ್ಲಾರ್ದಂಗೆ ಇದನ್ನು ನೀವು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇರ್ಬೋದು. ನಮಗೆ ಗೊತ್ತಾಗತ್ತೈತೆ ಕ್ರೀಮಿ ಕ್ರೀಮಿ ಅನ್ಸಾಕತ್ತೈತ್ರಿ. ಇದು ಭಾಳಷ್ಟು ಮಾಡೋದು ಸುಲಭ ಐತಿ. ಈಗ ನಿಮಗೆ ಸಕ್ಕರೆ ಹಾಕಿ ತೋರಿಸಿದ್ವಿ. ಮುಂದಿನ ದಿನದಾಗ ನೀವು ಕೇಳಿದ್ರಿ ಅಂತಂದ್ರೆ ಸಕ್ಕರೆ ಇಲ್ದನೂ ನಾವು ನಿಮ್ಗೆ ಮಾಡಿ ತೋರಿಸ್ತೀವಿ ರೀ. ನೀವು ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಕೇಳ್ಬೋದು. ಈಗ ಸ್ವಲ್ಪ ಟೈಮ್ ಆದ್ಮೇಲೆ ಒಂದು ಈಟ್ ಕುದಿ ಬರ್ತೈತಿ. ಅವಾಗ ನೀವು ಇದನ್ನು ಕೆಳಗೆ ತೊಗೊಂಬಂದಿಟ್ರಿ, ಗ್ಯಾಸ್ ಆಫ್ ಮಾಡಿ ಇಡ್ರಿ. ಸ್ವಲ್ಪ ಇದನ್ನು ಹಿಂಗೆ ಮಿಕ್ಸ್ ಮಾಡಿ ಇದನ್ನು ನೀವು ತಣ್ಣಗೆ ಹಾಕಿಡ್ಬೋದು ರೀ. ಒಂದು 10 ನಿಮಿಷ ಆದ್ಮೇಲೆ ಫ್ರಿಡ್ಜ್ದಾಗ ನೀವು ತೆಗೆದಿಟ್ಕೊಂಡ್ಬಿಡ್ರಿ. ಆಮೇಲೆ ತಾಯಿ ಕಡೆ ವಿಪ್ಪಿಂಗ್ ಕ್ರೀಮನ್ನು ನಾವು ತೊಗೊಂಡಿದ್ದೇವೆ. ವಿಪ್ಪಿಂಗ್ ಕ್ರೀಮ್ ಇಲ್ಲ ಅಂತಂದ್ರೆ ನೀವು ಫ್ರೆಶ್ ಕ್ರೀಮ್ ತೊಗೋಬೋದು. ಕೇಕ್ ಮೇಲೆ ಹಚ್ತಾರಲ್ಲ ಆ ಕ್ರೀಮನ್ನು ನಾವು ತೊಗೊಂಡಿದ್ದೆವು. ಕೆಳಗೆ ಸ್ವಲ್ಪ ಐಸ್ ಕ್ಯೂಬ್ಸ್ ಇಟ್ಕೊಂಡ ಮ್ಯಾಲ ಒಂದು ಬೌಲ್ದಾಗ ನಾವು ಈ ವಿಪ್ಪಿಂಗ್ ಕ್ರೀಮನ್ನು ಹಾಕಿ ಈಗ ಬೀಟ್ ಮಾಡ್ಬೇಕ್ರಿ. ಚಲೋ ತಂಗಿ ಅದ ಉಬ್ಬಿ ಬರುವಂಗೆ ನೀವು ಬೀಟ್ ಮಾಡಬೇಕು. ನೀವು ವಿಸ್ಕರ್ ಸಹಾಯದಿಂದ ಏನು ಮಾಡಿರಿ, ಗರ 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 ಅಂಥೇಳಿ ಅದನ್ನು ತಿರುಗಿಸ್ಕೋತ ಇರಿ. ನಡ್ಬಾರ್ಕ ಒಂದು ಈಟ್ ಕೈ ನೂಸ್ತಾವ್ರಿ. ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಎಲೆಕ್ಟ್ರಿಕ್ ಇತ್ತಂದ್ರೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಇಬ್ರು ಇದ್ರಿ ಅಂತ ಕೊರಿ, ಪಟ್ ಪಟ್ ಒಂದಾದ್ಮೇಲೆ ಒಬ್ಬರ ಒಂದು ಈಟ್ ಅದನ್ನು ಬೀಟ್ ಮಾಡ್ಕೋತ ಹೋದ್ರಿ ಅಂತಂದ್ರೆ ಬರಬ್ಬರಿಯಾಗಿ ಬರ್ತೈತಿ. ಹಿಂಗೆ ಆ ಬೀಟ್ರಿಗೆ ಹತ್ತಿ ನಿಲ್ಬೇಕು, ಅಲ್ಲಿ ತನಕ ನೀವು ಬೀಟ್ ಮಾಡಿ ಇಟ್ಕೋರಿ. ಆಮೇಲೆ ಒಂದು ಅರ್ಧ ತಾಸು ಆದ್ಮೇಲೆ ನೀವು ನೋಡ್ಬೋದು ಈ ಕಸ್ಟರ್ಡ್ ಮತ್ತು ಹಾಲು ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ಅದು ಈ ರೀತಿಯಾಗಿ ಸ್ವಲ್ಪ ಗಟ್ಟಿಯಾಗಿ ಫ್ರಿಜ್ದಾಗ ಇಟ್ಟಿದ್ದೀವಿ. ಈಗ ಅದನ್ನು ತಕ್ಕೊಂಬಂದ ಆ ವಿಪ್ಪಿಂಗ್ ಕ್ರೀಮ್ ಏನು ನಾವು ಪೂರ್ತಿ ವಿಪ್ ಮಾಡಿ ಇಟ್ಟಿದ್ದೀವಿ ನೋಡ್ರಿ, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿರಿ. ಎರಡು ಮಿಕ್ಸ್ ಮಾಡಿ ಒಂದೀಟ ನಾವಿಲ್ಲಿ ಮಿಕ್ಸ್ ಕೊಡೋಣ. ಅಂದ್ರೆ ಬೀಟ್ರ್ ಸಹಾಯದಿಂದ ಅಥವಾ ವಿಸ್ಕರ್ ಸಹಾಯದಿಂದ ಅದನ್ನು ಎರಡು ಕೂಡ್ಕೊಳ್ಳುವಂಗೆ ನಾವು ಮಾಡೋಣ ರೀ. ಏನೇನು ಆ ಕಸ್ಟರ್ಡ್ ಮಿಕ್ಸ ಮತ್ತು ವಿಪ್ಪಿಂಗ್ ಕ್ರೀಮ್ ಎರಡು ಇಲ್ಲಿ ಕೂಡ ಆತಾವ. ನಿಮಗೆ ಆಗಲೇ ಹೇಳಿದ್ದೀನಿ ನಾ, ವಿಪ್ಪಿಂಗ್ ಕ್ರೀಮ್ ಇರಲಿಲ್ಲ ಅಂತಂದ್ರೆ ಫ್ರೆಶ್ ಕ್ರೀಮ್ ಯೂಸ್ ಮಾಡಿರಿ. ಈಗ ಸ್ವಲ್ಪ ಅದನ್ನು ಬೀಟ್ ಮಾಡಿ ನಾವು ಒಂದು ಬೇರೆ ಪಾತ್ರೆ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀವಿ, ಗೊತ್ತಾತ್ರಲ್ಲ. ಈಗ ಏನು ಮಾಡೋಣ, ನಿಮ್ಗೆ ಹೇಳಿದ್ರೆ ಎಲೆಕ್ಟ್ರಿಕ್ ಇದ್ರೆ ಎಲೆಕ್ಟ್ರಿಕ್ ಯೂಸ್ ಮಾಡಿರಿ, ಇಲ್ಲ ಅಂತಂದ್ರೆ ಕೈಯಿಂದನೂ ಮಾಡ್ರೂ ನಡಿತೈತಿ. ಈಗ ಇಲ್ಲಿ ಇನ್ನೊಂದು 2 ನಿಮಿಷ ಚಲೋ ತಂಗಿ ಬೀಟ್ ಮಾಡು. ನೀವು ಕೇಳ್ಬೋದ್ರಿ ಮಿಕ್ಸರ್ ಜಾರಿಂದ ಆಗ್ತೈತೆ ಅಲ್ರಿ ಅಂತೇಳಿ. ಅದರಿಂದ ಆಗಬೇಕು ಅಂತಂದ್ರೆ ನೀವು ಅದನ್ನು ಸ್ವಲ್ಪ ತಣ್ಣಗೆ ಮಾಡಿ ಮೊದಲೇ ಇಟ್ಟಿರಬೇಕು. ಆಮೇಲೆ ಇದನ್ನು ಹಾಕಿ ಒಂದೀಟ ವಿಪ್ ಮಾಡ್ರೆ ಅಷ್ಟೇ ರೀ. ಯಾಕಂತಂದ್ರೆ ಭಾಳ ತನ ಮಾಡಂಗಿಲ್ಲ. ಆ ವಿಪ್ ಕ್ರೀಮ್ ಮಾಡಿರ್ತೀವಿ ನೋಡಿ, ವಿಪ್ಪಿಂಗ್ ಕ್ರೀಮ್ ಅದೆಲ್ಲ ಹೋಗಬಾರ್ದು. ಅದ್ರ ಸಲುವಾಗಿ ಮಿಕ್ಸರ್ ಜಾರ್ಕಿಂತ ಕೈಲೇ ಮಾಡೋದು ಒಳ್ಳೇದ್ರಿ. ಆಮೇಲೆ ಇದನ್ನು ಚಲೋ ತಂಗಿ ಕವರ್ ಮಾಡಿ ನೀವು ಹೋಗಿ ಫ್ರೀಝರ್ದಾಗ ಇಡ್ರಿ. ಫ್ರೀಝರ್ದಾಗ ಇಟ್ಟ ಒಂದು 2 ತಾಸು ಆದ್ಮೇಲೆ, ಅಂದರೆ 2 ಗಂಟೆ ಆದ್ಮೇಲೆ ವಾಪಸ್ ತೊಗೊಂಡು ಬರ್ರಿ. ವಾಪಸ್ ತೊಗೊಂಡು ಬಂದಾದ್ಮೇಲೆ ನೀವು ನೋಡ್ಬೋದು ಅದು ನಿಮಗೆ ತಳಗ ಸ್ವಲ್ಪ ಗಟ್ಟಿ ಅನ್ಸಾಕತ್ತತಿ ಅಂದಾಗ ನೀವು ತಿಳ್ಕೊಂಡು ಬಿಡ್ರಿ, ನಾವು ಮಾಡುವಂತಹ ಐಸ್ ಕ್ರೀಮ್ ಬರೋಬ್ಬರಿಯಾಗಿ ಬರಾತೈತಿ ಅಂಥೇಳಿ ಅರ್ಥ. ನೋಡ್ಬೋದು ನೀವು ಕ್ರೀಮಿಯಾಗಿ ಚಂದಂಗಿ ಬಂದತಿ. ಅದಕ್ಕೆ ನಾವೀಗೇನು ಮಾಡಬೇಕು, ಇನ್ನೊಂದು ಸಲ ಬರೋಬ್ಬರಿಯಾಗಿ ಅದನ್ನು ಬೀಟ್ ಮಾಡ್ಬೇಕ್ರಿ. ಎಷ್ಟು ಹಿಂಗೆ ಚಲೋ ತಂಗಿ ನೀವು ಬೀಟ್ ಮಾಡ್ತೀರೋ ಅಷ್ಟು ಚಂದಂಗಿ ಮಸ್ತಾಗಿರುವಂತಹ ಕ್ರೀಮಿ ಟೆಕ್ಸ್ಚರ್ ಈ ಐಸ್ ಕ್ರೀಮ್ಗಳಿಗೆ ಬರ್ತಾವೆ. ಯಾವುದೋ ಐಸ್ ಕ್ರೀಮ್ ಆದರೂ ಆಯ್ತು ರೀ. ಆಮೇಲೆ ಈಗ ಲಾಸ್ಟ್ಗೆ 2 ಸಲ ಆಯ್ತು ಈಗ ನಾವು ಬೀಟ್ ಮಾಡಿದ್ದ ನಿನ್ನ ಒಂದು ಕಂಟೈನರ್ ಒಳಗೆ ಅದನ್ನ ಹಾಕಿ ಮ್ಯಾಲೆ ನಿಮಗೆ ಏನು ಬೇಕೋ ಅಥವಾ ಟೂಟಿ ಫ್ರೂಟಿ ಇದು ಇರ್ತಾವಲ್ಲ ರೀ, ಅವನ್ನೊಂದು ಸ್ವಲ್ಪ ಹಾಕಿ ನೀವೇನು ಮಾಡಬೇಕು, ಇದನ್ನು ಮೊದಲಿನ ರೀತಿ ಒಳಗನ ಕವರ್ ಮಾಡಬೇಕು. ಕವರ್ ಮಾಡಿ ಏನು ಮಾಡಿರಿ, ಇದನ್ನು ತಂಪು ಮಾಡಕ್ಕೆ ಇಡಬೇಕು. ತಂಪ ಎಷ್ಟು ಅಂತಂದ್ರೆ ಒಂದು 5ರಿಂದ 6 ಗಂಟೆ ಹಿಡಿತೈತಿ. ಅದನ್ನು ನೀವು ಫ್ರೀಝರ್ದಾಗ ಹೋಗಿ ಇಡಬೇಕು. ಆಮೇಲೆ ನೀವು ಬೇಕಂತಂದ್ರೆ ರಾತ್ರಿ ಇಟ್ಟು ಮುಂಜಾನೆ ತೆಗೆದ್ರು ಬರೋಬ್ಬರಿಯಾಗಿನ ಬಂದಿರ್ತೈತಿ ರೀ. ಈಗ ನೋಡ್ಬೋದು ಅದರ ಟೆಕ್ಸ್ಚರನ್ನು ನೋಡ್ಬೋದು ನೀವು. ಸೇಮ್ ಟು ಸೇಮ್ ನಿಮಗೆ ಹೊರಗೆ ಹೆಂಗೆ ತಂದಾಗ ಐಸ್ ಕ್ರೀಮ್ ಇರ್ತೈತೋ ಅದೇ ರೀತಿ ಒಳಗನ ಅತಿ ಸುಲಭವಾಗಿ ರೆಡಿ ಆಗೈತೆ ನೋಡ್ಬೋದು. ಈಗ ಅದರ ಟೆಕ್ಸ್ಚರ್ ಅಂತೂ ನೋಡಿದ ಕೂಡಲೇ ಗೊತ್ತಾಗತೈತೆ ರೀ ಐಸ್ ಕ್ರೀಮ್ ಪರ್ಫೆಕ್ಟ್ ಆಗೈತಿ ಅಂಥೇಳಿ ಅರ್ಥ ರೀ. ಇದ್ರ ಮ್ಯಾಲೆ ನಿಮ್ಗೆ ಬೇಕಾದಂಥ ಟುಟಿ ಫ್ರೂಟಿ ಅಥವಾ ಏನರೇ ಸ್ಪ್ರಿಂಕ್ಲರನ್ನು ನೀವು ಯೂಸ್ ಮಾಡ್ಕೊಂಡು ನೋಡೋಕೆ ಚಂದಂಗಿ ಕಾಣುವಂಗೆ ಮಾಡ್ಬೋದು ರೀ. ಮಧ್ಯಾಹ್ನ ಅಥವಾ ಯಾವಾಗ ಬೇಕಾದ ನಿಮ್ಮ ಸಣ್ಣ ಹುಡುಗರು ಅದು ಇರ್ತಾವಲ್ರಿ ಬಿಸಿಲ್ದಿಂದಾಗ ಅದೊಂದು ಈಟ ಕೊಟ್ರು ಭಾಳ ಇಷ್ಟಪಟ್ಟು ತಿಂತಾರೆ. ನಿಮಗೆ ಗಮನ ವಹಿಸು ಅಂತಂದ್ರೆ ಏನು ಹೇಳ್ಬೇಕ್ರಿ ಅಂತಂದ್ರೆ, ವಿಪ್ಪಿಂಗ್ ಕ್ರೀಮ್ ಮಾಡುವ ಕೆಳಗೆ ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ ಇಟ್ಕೊಂಡ ಚೆನ್ನಾಗಿ ಬೀಟ್ ಮಾಡಿದರೆ, ಒಂದು ಇಬ್ಬರು ಸೇರಿ ಮಾಡಿದ್ರಿ ಅಂತಂದ್ರೆ ಜಲ್ದಿ ಆಗ್ತೈತಿ. ಕರೆಕ್ಟಾಗಿ ಅಲ್ಲಿ ಬೀಟ್ ಮಾಡಿರಿ. ಮಿಕ್ಸರ್ ಜಾರ್ಗೆ ಹಾಕೋರಿದ್ರಿ ಅಂತಂದ್ರೆ ತಂಪಾಗಿರಬೇಕು, ಅದ್ರ ಭಾಳತನ ಹಾಕಕ್ಕೆ ಬರಂಗಿಲ್ಲ. ಅದಕ್ಕೆ ಕೈಯಿಂದ ಮಾಡಿದ್ರೆ ಭಾಳ ಒಳ್ಳೆಯದು. ಎಲೆಕ್ಟ್ರಿಕ್ ವಿಸ್ಕರ್ ಇತ್ತು ಅಂತಂದ್ರೆ ಇನ್ನೂ ತೀರ ಒಳ್ಳೆಯದು. ಅತಿ ಸುಲಭವಾಗಿ ನಿಮಗೆ ಆಗ್ತೈತ್ರಿ. ಏಕದಮ್ ಸಾಫ್ಟ್ ಆಗಿರುವಂತಹ, ಏಕದಮ್ ಮಸ್ತ್ ಆಗಿರುವಂತಹ ಈ ಹೋಮ್ ಮೇಡ್ ಐಸ್ ಕ್ರೀಮನ್ನು ನೀವು ತಪ್ಪಲಾರ್ದ ಟ್ರೈ ಮಾಡಿ ಮನೆ ಮಂದಿ ಎಲ್ಲ ಕೂಡಿ ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು.